ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಮಮರಾಸುರ ಸಿದ್ಧವಂದ್ಯಂ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಂ ಅಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಷ್ಣು ಸಹಸ್ರನಾಮ ಸ್ತೋತ್ರದ ಇಪ್ಪತ್ತೈದನೆಯ ಶ್ಲೋಕದ ಚಿಂತನೆಯನ್ನು ಇವತ್ತು ಮಾಡಬೇಕು. ಶ್ಲೋಕ ಈ ರೀತಿಯಾಗಿ ಇದೆ. ಆವರ್ತನೋ ನಿವೃತ್ತಾತ್ಮ ಸಂವ್ರತಃ ಸಂಪ್ರಮರ್ದನಃ ಅಹಃ ಸಂವರ್ತಕೋ ವಹ್ನಿಃ ಅನಿಲೋ ಧರಣೀಧರಃ. ಭಗವಂತ ಆವರ್ತನಃ ಅಂತ ಈ ಶ್ಲೋಕ ಹೇಳುತ್ತದೆ. ಚೆನ್ನಾಗಿ ಈ ಜಗತ್ತನ್ನು ಆವರ್ತನ ಮಾಡುತ್ತಾನೆ. ಅರ್ಥಾತ್ ಸೃಷ್ಟಿಯ ಕಾರ್ಯವನ್ನು ಮತ್ತೆ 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 ಚಕ್ರಾಕಾರದಲ್ಲಿ ಮಾಡುತ್ತಾ ಸೃಷ್ಟಿ ಸ್ಥಿತಿ ಸಂಹಾರ, ಮತ್ತೆ ಸೃಷ್ಟಿ ಸ್ಥಿತಿ ಸಂಹಾರ, ಹೀಗೆ ಈ ಸೃಷ್ಟಿ ಚಕ್ರವನ್ನು ತಿರುಗಿಸುವಂತಹ ಆವರ್ತಕ ಆವರ್ತನ ಅದು ಪರಮಾತ್ಮ. ಎಷ್ಟೋ ಕೋಟಿ ವರ್ಷಗಳ ಕಾಲ ಈ ಸೃಷ್ಟಿ ಇರುತ್ತದೆ, ಸ್ಥಿತಿ ಆಗ್ತದೆ, ಮತ್ತೆ ಪ್ರಳಯ ಆಗ್ತದೆ, ಮತ್ತೆ ಆದಿ, ಮತ್ತೆ ಮಧ್ಯ, ಮತ್ತೆ ಅಂತ್ಯ. ಇಂತಹ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಅದು ಪರಮಾತ್ಮ. ಇದರ ಆವರ್ತನ ಮಾಡುವ ಶಕ್ತಿ ಅದು ಭಗವಂತ. ಈ ಆವೃತ್ತಿಯ ಪ್ರೇರಕ ಅದು ಪರಮಾತ್ಮ. ಆದ್ದರಿಂದ ಭಗವಂತನನ್ನ ಆವರ್ತನಃ ಅಂತ ಕರೀತಾರೆ. ಆವರ್ತಂ ನದ್ಯಾದಿಗತ ಅಂಭಸಾಂ ಭ್ರಮಂ ನಯತಿ ಇತಿ ಆವರ್ತನಃ. ಆವರ್ತ ಅಂತನ್ನೋದಕ್ಕೆ ನದಿಗಳಲ್ಲಿ ನೀರು ಸುಳಿಯಾಗಿ ತಿರುಗಲಿಕ್ಕೆ ಪ್ರಾರಂಭ ಆಗ್ತದಲ್ಲ, ಅದನ್ನು ಆವರ್ತಂ ಅಂತ ಕರೀತಾರೆ.
ಅಂತಹ ಆ ಆವರ್ತದಂತೆ ಸಜ್ಜನರ ಜೀವನದಲ್ಲಿ ಕಷ್ಟಗಳ ಸುಳಿ, ಕಷ್ಟಗಳ ಆವರ್ತ ಅದು ಬರ್ತದೆ. ಅದರಲ್ಲಿ ಸಜ್ಜನರು, ಭಗವದ್ಭಕ್ತರೇ ಸಿಲುಕಿಕೊಳ್ಳುವಂತೆ ಆಗ್ತದೆ. ಅಂತಹ ಆ ಆವರ್ತದಲ್ಲಿ ಸಿಲುಕಿದ ಜನರನ್ನ ಹೊರಗಡೆ ತಂದು ಅವರಿಗೆ ತಾನು ಶ್ರೀರಕ್ಷೆಯಾಗಿ ನಿಲ್ತಾನೆ. ಆದ್ದರಿಂದ ಭಗವಂತನನ್ನ ಆವರ್ತನಃ ಅಂತ ಕರೀತಾರೆ. ಸಜ್ಜನರಿಗೆ ಬರುವ ಕಷ್ಟಗಳು ಒಂದಲ್ಲ ಎರಡಲ್ಲ. ನಳ ಮಹಾರಾಜನಿಗೆ ಬಂದ ಕಷ್ಟಗಳ ಸರಣಿಯನ್ನು ಮಹಾಭಾರತ ವರ್ಣನ ಮಾಡುತ್ತದಲ್ಲ. ಸಾರ್ವಭೌಮ ಸಾಮ್ರಾಟಾಗಿ ಮೆರೀತಾ ಇದ್ದ ಒಬ್ಬ ರಾಜ ಕಲಿಯ ಪ್ರವೇಶದಿಂದ ಎಂತಹ ಕಷ್ಟಗಳನ್ನು ಅನುಭವಿಸಬೇಕಾಗಿ ಬರ್ತದೆ. ಉಡ ಉಡುವ ಬಟ್ಟೆ ಇಲ್ಲ, ಅರ್ಧ ಬಟ್ಟೆಯನ್ನ ಹೆಂಡತಿಯಿಂದ ತೆಗೆದುಕೊಂಡು ಇರುವ ಪ್ರಸಂಗ, ರಾಜ್ಯವನ್ನೆಲ್ಲ ಬಿಟ್ಟು ಕಾಡಿಗೆ ಹೋಗುವ ಪ್ರಸಂಗ, ಹೆಂಡತಿಯಿಂದ ದೂರಾಗುವ ಪ್ರಸಂಗ, ತಾನೊಬ್ಬ ರಾಜನಾದರೂ ಮತ್ತೊಬ್ಬ ರಾಜನ ಅಡಿಯಲ್ಲಿ ಅಶ್ವಪಾಲಕನಾಗಿ ಇರುವ ಪ್ರಸಂಗ, ಮಕ್ಕಳನ್ನ ನೋಡದೇ ಇರುವ ಪ್ರಸಂಗ, ಇಷ್ಟೆಲ್ಲ ಕಷ್ಟದ ಪರಿಸ್ಥಿತಿ ನಳಮಹಾರಾಜನಿಗೆ ಬಂದರೂ ಭಗವಂತ ಕೊನೆಯಲ್ಲಿ ಅವನಿಗೆ ಆವರ್ತನ ಶ್ರೀರಕ್ಷೆಯಾಗಿ ನಿಂತು ಆ ಸುಳಿಯಿಂದ ಅವನನ್ನು ಪಾರು ಮಾಡುತ್ತಾನೆ. ಹೀಗೆ ಪ್ರಹ್ಲಾದರಾಜರ, ಧ್ರುವರಾಜರ, ಮತ್ತೆ ದ್ರೌಪದಿಯ, ಯುಧಿಷ್ಠಿರನ ಅನೇಕ ಸಜ್ಜನರ ಕಷ್ಟಗಳನ್ನು ನಾವೆಲ್ಲ ನೋಡುತ್ತೇವೆ. ಆ ಎಲ್ಲ ಸಜ್ಜನರ ಕಷ್ಟಗಳನ್ನು ದೂರ ಮಾಡಿ ಅವರಿಗೆ ರಕ್ಷೆಯಾಗಿ ನಿಲ್ಲುವ ಪರಮಾತ್ಮ ಆವರ್ತಂ ನಯತಿ ಇತಿ ಆವರ್ತನಃ. ಹೀಗೆ ಒಂದು ಅರ್ಥವನ್ನು ತಿಳಿದುಕೊಳ್ಳಬಹುದು. ನಿವೃತ್ತಾತ್ಮ, ಇಲ್ಲಿ ಎರಡು ರೀತಿಯಾದ ಪ್ರಯೋಗವನ್ನು ನಾವು ಮಾಡಬಹುದು. ಆವರ್ತನೋ ನಿವೃತ್ತಾತ್ಮ ಅನ್ನುವಾಗ ಸಂಧಿ ಬಿಡಿಸಿ ಆವರ್ತನಃ ನಿವೃತ್ತಾತ್ಮ ಅಂತಲೂ ಮಾಡಬಹುದು, ಅಥವಾ ಅನಿವೃತ್ತಾತ್ಮ ಅಂತಲೂ ಕೂಡ ನಾವು ಮಾಡಬಹುದು. ನಿವೃತ್ತಾತ್ಮ ಅನ್ನೋದಕ್ಕೆ ನಿವೃತ್ತಾಹ ಆತ್ಮನ ಆತ್ಮ ಆತ್ಮಾನಃ ಏನ ಪ್ರಳಯೇ, ಪ್ರಳಯ ಕಾಲದೊಳಗ ಯಾವ ಭಗವಂತನಿಂದ ಜೀವರೆಲ್ಲರೂ ನಿವೃತ್ತರಾಗ್ತಾರೋ ಮೋಕ್ಷವನ್ನು ಪಡೆಯಬಹುದು, ಸಜ್ಜನರು ಮುಮುಕ್ಷುಗಳು ಅಂತ. ಅಂತಹ ಮೋಕ್ಷ ಬಯಸುವ ಸಜ್ಜನರು ಮೋಕ್ಷಕ್ಕೆ ಯೋಗ್ಯರಾದಂಥವರಿಗೆ ಅವರ ಜೀವನದಿಂದ ಆ ನಿವೃತ್ತಿಯನ್ನು ಕೊಟ್ಟು ಪ್ರಳಯಕ್ಕೆ, ಪ್ರಳಯದ ಸಂದರ್ಭದಲ್ಲಿ ಮೋಕ್ಷಕ್ಕೆ ಅವರನ್ನು ಕಳಿಸುವಂತಹ ಪರಮಾತ್ಮ ನಿವೃತ್ತಾತ್ಮ ಅಂತ ಕರೆಸಿಕೊಳ್ಳುತ್ತಾನೆ. ಇನ್ನು ಅನಿವೃತ್ತಾತ್ಮ ಅಂತನ್ನೋದಕ್ಕೆ ಭಗವಂತನಿಗೆ ಯಾವ ಮೋಕ್ಷ ಇಲ್ಲ. ಅನಿವೃತ್ತ ಆತ್ಮ ದೇಹ ಯಸ್ಯ ಸಹ. ಭಗವಂತನ ದೇಹ ಅದು ಅನಿವೃತ್ತವಲ್ಲ. ಯಾಕೆ ನಿವೃತ್ತವಾಗಬೇಕು ಅಂತಂದ್ರೆ ಅದು ಬಂಧನದಲ್ಲಿ ಸಿಲುಕಿಕೊಂಡಿರಬೇಕು. ಬಂಧನದಲ್ಲಿ ಸಿಲುಕಿಕೊಂಡಿದ್ರೆ ಅದು ನಿವೃತ್ತವಾಗುವುದು. ಜೀವ ಬಂಧನದಲ್ಲಿ, ಸಂಸಾರದಲ್ಲಿ ಸಿಲುಕಿಕೊಂಡಾದ್ದರಿಂದ ಅವನು ನಿವೃತ್ತಿಯನ್ನು ಹೊಂದಿ ಭಗವಂತನ ಅನುಗ್ರಹದಿಂದ ಮೋಕ್ಷವನ್ನು ಪಡೆಯುತ್ತಾನೆ. ಆದರೆ ಪರಮಾತ್ಮನ ದೇಹ ಅದು ನಿವೃತ್ತವಾಗುವುದಿಲ್ಲ. ಯಾಕೆ? ಅದು ಯಾವತ್ತಿಗೂ ನಿವೃತ್ತಿಯನ್ನು ಹೊಂದಬೇಕಾದ ಬಂಧನಕ್ಕೆ ಒಳಗಾಗಿಯೇ ಇಲ್ಲ. ಅಂದರೆ ಬಂಧನಕ್ಕೆ ಒಳಗಾದರೆ ಅದಕ್ಕೆ ನಿವೃತ್ತಿ. ಯಾವ ಬಂಧನಗಳೂ ಇಲ್ಲದಂತಹ ದೇಹವುಳ್ಳವನು. ಆದ್ದರಿಂದ ಅನಿವೃತ್ತ ಆತ್ಮ ದೇಹ ಯಸ್ಯ ಸಹ, ಪರಮಾತ್ಮ ಅನಿವೃತ್ತಾತ್ಮ ಅಂತ. ಸಂವೃತಃ ಸಮ್ಯಕ್ ಗುಣೈಃ ವೃತಃ ಸಂವೃತಃ. ಪರಮಾತ್ಮ ಎಲ್ಲ ಚೆನ್ನಾಗಿ ಎಲ್ಲ ಗುಣಗಳಿಂದ ಆವೃತನಾಗಿದ್ದಾನೆ, ಪೂರ್ಣನಾಗಿ ಇದ್ದಾನೆ. ಆದ್ದರಿಂದ ಸಂವೃತಃ. ನಮ್ಮ ಹೃದಯ ಗುಹೆಯಲ್ಲಿ ಪರಮಾತ್ಮ ಒಳಗಡೆ ಕುಳಿತುಕೊಂಡಿದ್ದಾನೆ, ಆ ಗುಹೆಯಲ್ಲಿ ಸಂವೃತನಾಗಿದ್ದಾನೆ. ಆದ್ದರಿಂದ ಪರಮಾತ್ಮನನ್ನ ಸಂವ್ರತಃ ಅಂತ ಕರೀತಾರೆ. ಸಂಪ್ರಮರ್ದನ, ಪ್ರಮರ್ದನ ಅಂತಂದ್ರೆ ನಾಶ ಮಾಡೋದು. ಮಹಾಮಹಾ ದೈತ್ಯರನ್ನೆಲ್ಲ ಪರಮಾತ್ಮ ಚೆನ್ನಾಗಿ ಸಂಹಾರ ಪ್ರಮರ್ದನ ಮಾಡಿದ್ದಾನೆ. ನಮ್ಮೊಳಗಿರುವ ಕಾಮಕ್ರೋಧಾದಿ ದೈತ್ಯರನ್ನ ಭಗವಂತ ನಾಶ ಮಾಡಿ ನಮ್ಮ ಮೇಲೆ ಅನುಗ್ರಹ ಮಾಡುತ್ತಾನೆ, ತನ್ನಲ್ಲಿ ಭಕ್ತಿಯನ್ನು ಕೊಡುತ್ತಾನೆ. ಈ ಎಲ್ಲ ದೃಷ್ಟಿಕೋನಗಳಿಂದ ಪರಮಾತ್ಮನನ್ನ ಸಂಪ್ರಮರ್ದನಃ ಅಂತ ಕರೀತಾರೆ. ಅಹ ಸಂವರ್ತಕಃ. ಅಹಹ ಅಂತನ್ನೋದಕ್ಕೆ ಸೂರ್ಯ ಅಂತ ಒಂದರ್ಥ. ಆ ಸೂರ್ಯನನ್ನ ಚೆನ್ನಾಗಿ ಸಂವರ್ತನ, ಆ ಸೂರ್ಯನೊಳಗಡೆ ನಿಂತು ಸೂರ್ಯನನ್ನ ಮುಂದೆ ನಡೆಸುವಂತಹದ್ದು, ಬೆಳಕಿನ ಕಾರಣಕರ್ತನಾದ ಸೂರ್ಯನನ್ನ ಪ್ರವರ್ತನ ಮಾಡೋದು, ಸಂವರ್ತನ ಮಾಡೋದು, ಇದನ್ನು ಮಾಡುವುದು ಭಗವಂತ.
ಆ ಸೂರ್ಯ ಬೆಳಕನ್ನ ಕೊಡುವುದು ಭಗವಂತನ ದಯೆಯಿಂದ. ಹೀಗಾಗಿ ಅಹಸ್ಸಂವರ್ತಕಃ ಅದು ಪರಮಾತ್ಮ. ಇನ್ನೊಂದು ಅರ್ಥವನ್ನ ನಾವಿಲ್ಲಿ ತಿಳಿದುಕೊಳ್ಳಬಹುದು. ಅಹಹ ಅನ್ನೋದಕ್ಕೆ ನಾವು ಯಾವುದನ್ನ ಬಿಟ್ಟು ಇರೋದಿಲ್ವೋ ಅದು ಅಹಂ, ನಮ್ಮ ನಮ್ಮತನ ಅಹಂ ಅಂದ್ರೆ ನಾವು ಅಂತ ಅರ್ಥ. ಅಹಂ ಅನ್ನೋದಕ್ಕೆ ಜೀವ ಅಂತ ಅರ್ಥ. ಆ ಜೀವನನ್ನ ಅರ್ಥಾತ್ ಭಕ್ತನನ್ನ ಬಿಡದೆ ಕಾಪಾಡುವವನು, ಅವನ ಸಂವರ್ತನವನ್ನ ಮಾಡುವವನು. ಆದ್ದರಿಂದ ಅಹಶ್ಚ ಮೊನ್ನೆದ್ದು ಭಗವಂತ ಭಕ್ತರನ್ನ ಬಿಡದೆ, ನ ಜಹಾತಿ ಭಕ್ತಾನ್ ಇತಿ ಅಹಹ, ಅವನು ಅಹಹನೂ ಹೌದು, ಅವರನ್ನ ಸಂವರ್ತನ ಮಾಡುವವನೂ ಹೌದು. ಈ ನಿಟ್ಟಿನಲ್ಲಿ ಜೀವರ ಭಕ್ತರ ಬಿಡದೆ ರಕ್ಷಣೆ ಮಾಡುವ ಪರಮಾತ್ಮ ಅಹಸ್ಸಂವರ್ತಕಃ ಅಂತ. ಈ ಪಿಂಡಾಂಡ ಬ್ರಹ್ಮಾಂಡದಲ್ಲಿರುವ ಸಂವರ್ತಕ ಪ್ರವರ್ತಕ ಭಗವಂತ ಅನ್ನುವ ದೃಷ್ಟಿಯಿಂದ ಅಹಸ್ಸಂವರ್ತಕಃ. ವನ್ಹಿಹಿ, ವನ್ಹಿಹಿ ಈ ಇಡೀ ಜಗತ್ತನ್ನ ದಾಹನ ಮಾಡುವ, ಅಂದರೆ ಸುಟ್ಟಾಕಬಲ್ಲ ಸಾಮರ್ಥ್ಯ ಅದು ಪರಮಾತ್ಮನಿಗುಂಟು. ಆದ್ದರಿಂದ ವನ್ಹಿ ಅಂತ. ಇನ್ನೊಂದು ವನ್ಹಿಹಿ ಅಂತಂದರೆ ವಾಹನ ಅಂತ. ನಮ್ಮ ಪಾಪ ಪುಣ್ಯಕ್ಕನುಸಾರವಾಗಿ ನಾವು ಮುಂದೆ ಹೋಗ್ತೇವಲ್ಲ, ನಮ್ಮನ್ನು ಮುಂದೆ ಕರೆದುಕೊಂಡು ಹೋಗುವ, ಮೋಕ್ಷದವರೆಗೆ ಕರೆದುಕೊಂಡು ಹೋಗುವ, ಮೋಕ್ಷದೊಳಗೂ ನಮ್ಮನ್ನ ಚಲಿಸುವಂತೆ ಮಾಡುವ ಜಗತ್ತಿನ ವಾಹಕ ಅದು ಪರಮಾತ್ಮ. ಆದ್ದರಿಂದ ವನ್ಹಿಹಿ ಅನ್ನೋದಕ್ಕೆ ಪರಮಾತ್ಮ ಅಂತ ಒಂದರ್ಥ. ಜಗತ್ತನ್ನ ಸುಟ್ಟಾಕಬಲ್ಲ, ಸುಟ್ಟಾಕೋದು ಅಂತಂದ್ರೆ ಪ್ರಳಯ ಕಾಲದಲ್ಲಿ ಸಂಪೂರ್ಣವಾಗಿ ಇದನ್ನ ಸಂಹರಿಸಬಲ್ಲ ಸಾಮರ್ಥ್ಯ ಅದು ಪರಮಾತ್ಮನಿಗೆ. ಇನ್ನೊಂದು ಸಮಸ್ತ ಲೋಕವನ್ನ, ಬ್ರಹ್ಮಾದಿ ಎಲ್ಲ ದೇವತೆಗಳನ್ನ ನಿಯಮನ ಮಾಡುತ್ತಾ ಅವರನ್ನ ಮೋಕ್ಷಕ್ಕೆ ಕೊಂಡೊಯ್ಯುವ ವಾಹನ, ವಾಹಕ, ಡ್ರೈವರ್ ಅದು ಭಗವಂತ. ಅಂತಹ ಆ ಪರಮಾತ್ಮನನ್ನ ವನ್ಹಿ ಅಂತ ಕರೀತಾರೆ. ಅನಿಲಹ, ಅನತಿ ಅನೇನ ಇತಿ ಅನಿಲಹ. ಅನತಿ ಅಂದರೆ ಉಸಿರಾಡೋದು. ನಾವು ಉಸಿರಾಡೋದು ಯಾರಿಂದ? ಅದು ಪರಮಾತ್ಮನಿಂದ.
ಆ ಅನಿಲ ನಮ್ಮ ಉಸಿರಿಗೆ, ನಮ್ಮ ಬದುಕಿಗೆ, ನಮ್ಮ ನೆಲೆಗೆ ಮುಖ್ಯ ಕಾರಣ ಅದು ಪರಮಾತ್ಮ. ಆದ್ದರಿಂದ ಅವನನ್ನು ಅನಿಲಹ ಅಂತ ಕರೀತಾರೆ. ವಾಯುದೇವರಿಗೂ ಅನಿಲ ಅಂತ ಹೆಸರು. ಆ ಅನಿಲನಲ್ಲಿ, ವಾಯುವಿನಲ್ಲಿ ಇದ್ದು ವಾಯುವಿನ ಕಾರ್ಯವನ್ನ ಪರಮಾತ್ಮ ಮಾಡಿಸ್ತಾನೆ ಅನ್ನೋದಕ್ಕೂ ಅನಿಲಹ ಅನ್ನೋದು ಪರಮಾತ್ಮನಿಗೆ ಹೆಸರು. ನ ವಿದ್ಯತೆ ಇಲಾ ಭೂಮಿ ಆಧಾರಭೂತ ಯಸ್ಯ ಇತಿವ. ಪರಮಾತ್ಮ ಸರ್ವವ್ಯಾಪಿಯಾಗಿದ್ದಾನೆ. ಮತ್ತೊಬ್ಬರ ಆಶ್ರಯವನ್ನು ಪಡೆದುಕೊಂಡು ಅಲ್ಲಿರೋದಲ್ಲ, ಎಲ್ಲ ಕಡೆಯಲ್ಲಿ ತನ್ನದೇ ಆದ ಜಾಗದಲ್ಲಿ ತಾನು ಸ್ವತಂತ್ರವಾಗಿ ಇರುವುದು. ಮತ್ತೊಬ್ಬರ ಆಶ್ರಯವನ್ನ ಪಡೆಯದೇ ಇರುವ ಪರಮಾತ್ಮನನ್ನ ನ ವಿದ್ಯತೆ ಇಲ ನ ವಿದ್ಯತೆ ನಿಲಹ ಯಸ್ಯ ಇತಿ ಅನಿಲಹ ಅಂತ. ಯಾವ ಪರಮಾತ್ಮ ಯಾರ ಆಶ್ರಯದಲ್ಲಿಯೂ ಇರದೆ ಸರ್ವವ್ಯಾಪಿಯಾಗಿ ಎಲ್ಲ ಕಡೆಗೆ ಇದ್ದಾನೋ ಅವನು ಅನಿಲಹ. ಧರಣೀಧರಃ, ಭೂಮಿಯನ್ನ ಧರಿಸಿದ್ದಾನೆ. ವರಾಹರೂಪಿಯನ್ ಆಗಿ ಪರಮಾತ್ಮ ಭೂಮಿಯ ಧಾರಣವನ್ನು ಮಾಡಿದ್ದಾನೆ. ಕೂರ್ಮರೂಪಿಯಾಗಿ ಪರ್ವತವನ್ನ ಹಿಡಿದಿದ್ದಾನೆ. ಹೀಗೆ ಈ ಎಲ್ಲ ದೃಷ್ಟಿಯನ್ನು ತೆಗೆದುಕೊಂಡಾಗ ಪರಮಾತ್ಮನನ್ನ ಧರಣೀಧರಃ ಅಂತ ನಾವು ಕರೆಯೋದುಂಟು. ಇಂತಹ ಪರಮಾತ್ಮ ಆವರ್ತನಃ, ನಿವೃತ್ತಾತ್ಮ, ಸಂವ್ರತಃ, ಸಂಪ್ರಮರ್ದನಃ, ಅಹಸ್ಸಂವರ್ತಕಃ, ವಹ್ನಿಃ, ಅನಿಲಃ, ಧರಣೀಧರಃ ಎಂಬುವ ಎಂಟು ನಾಮಗಳಿಂದ ಪರಮಾತ್ಮ ಸ್ತುತ್ಯ. ಆ ಪರಮಾತ್ಮನನ್ನ ಈ ರೀತಿಯಾಗಿ ನಾವು ಸ್ತೋತ್ರ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.